ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಕಸಬಾ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಅಶೋಕ್ ರೆಡ್ಡಿ ಚಿಂತಾಮಣಿ ನೂತನ ಕ್ರೀಡಾ ನಿಯಮಗಳಿಗೆ ಪ್ರಥಮ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಲು ತೊಂದರೆಯಾಗಿದ್ದು ಹಳೆ ಕ್ರೀಡಾ ನಿಯಮಗಳನ್ನು ಜಾರಿಗೊಳಿಸಬೇಕೆಂದು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್ ಒತ್ತಾಯಿಸಿದರು ಕಸಬಾ ಹೋಬಳಿ ಮಟ್ಟದ ಕ್ರೀಡಾಕೂಟಗಳನ್ನು ಗಂಡ್ ಗುಂಡು ಎಸೆಯುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು ಹದಿನಾಲ್ಕು ವರ್ಷ ಒಳಪಟ್ಟ ವಯೋಮಿತಿ ವಿದ್ಯಾರ್ಥಿಗಳು ಮತ್ತು ಹದಿನೇಳು ವರ್ಷದ ಒಳಪಟ್ಟು ವಯೋಮಿತಿ ವಿದ್ಯಾರ್ಥಿಗಳು ಎಂದು ಎರಡು ವಿಭಾಗಗಳಾಗಿ ಮಾಡುವುದರಿಂದ ಪ್ರಥಮ ಶಾಲಾ ವಿದ್ಯಾರ್ಥಿಗಳು ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳೊಂದಿಗೆ ಭಾಗವಹಿಸುವುದು ಕಷ್ಟಕರವಾದ್ದರಿಂದ ಶಾಲಾ ಮತ್ತು ಕ್ರೀಡೆಗಳಿಂದ ಒತ್ತಾಯಿಸುತ್ತದೆ ಈ ಹಿಂದೆ ಕ್ರೀಡೆಗಳನ್ನು ಪ್ರಥಮ ಮತ್ತು ಪ್ರೌಢಶಾಲೆ ಕ್ರೀಡಾಕೂಟಗಳು ಪ್ರತ್ಯೇಕವಾಗಿ ನಡೆಸುವುದಂತೆ ನಡೆಯಬೇಕೆಂದು ಒತ್ತಾಯ ಮಾಡಿದರು ವಿದ್ಯಾರ್ಥಿಗಳು ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ದೈಹಿಕ ಉಲ್ಲಾಸ ಉತ್ಸಾಹ ಆರೋಗ್ಯವಂತರಾಗಿ ಸ್ಪ ಸ್ಪಂದಿಸುವ ಬೆಳವಣಿಗೆ ಆಗುವುದ ಪಠ್ಯದ ಜೊತೆಗೆ ಪಠ್ಯಂತರ ಚಟುವಟಿಕೆಗಳು ಕ್ರೀಡೆಗಳು ಪ್ರತಿಭಾ ಕಾರಂಜಿಗಳು ಕಲಿಕಾ ಹಬ್ಬಗಳು ಭಾಗವಹಿಸುವುದರ ಮೂಲಕ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಲು ಸಹಕರಿಸುತ್ತವೆ ಎಂದು ಹೇಳಿದರು ಕಸಬಾ ಹೋಬಳಿ ವಿದ್ಯಾರ್ಥಿಗಳು ತಾಲೂಕಿನ ಮಟ್ಟದಲ್ಲಿ ವಿಜೇತರಾಗಿ ಕಸಬಾ ಹೋಬಳಿಗೆ ಹೆಸರು ತರಬೇಕೆಂದು ಶುಭ ಹಾರೈಸಿದ್ದರು ಈ ಸಂದರ್ಭದಲ್ಲಿ ತಾಲೂಕ್ ದೈಹಿಕ ಶಿಕ್ಷಣಾಧಿಕಾರಿ ನರಸಿಂಹಪ್ಪ ಕ್ರೀಡಾಕೂಟದ ಉತ್ಸವಾಧಿಕಾರಿ ದೈಹಿಕ ಶಿಕ್ಷಣರಾದ ಉಪೇಂದ್ರ ನಗರ ಸಿ ಆರ್ ಪಿ ಭಾಸ್ಕರ್ ರೆಡ್ಡಿ ಬುರಗಾನಹಳ್ಳಿ ಸಿಪಿ ನಾಗರಾಜ್ ನಗರ ಸೆಕೆಂಡ್ ಸಿ ಆರ್ ಪಿ ರೆಡ್ಡಿ ಆನೂರು ಸಿ ಆರ್ ಪಿ ದೈಹಿಕ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಕ್ರೀಡಾಪಟುಗಳನ್ನು ಹಾಜರಾಗಿದ್ದರು ಕಸಬಾ ಹೋಗಲಿ ಮಟ್ಟದ ಕ್ರೀಡಾಕೂಟಗಳ ಅಥ್ಲೆಟಿಕ್ ವಿಭಾಗದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಾಸೀಂದರಾಗಿರ್ತಕ್ಕಂಥ ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳು ಆತ್ಮೀಯರಾಗಿರ್ತಕ್ಕಂಥ ನರಸಿಂಹಪ್ಪ ಸರ್ ಅವರೇ ಕಸಬಾ ಹೋಗ್ಲಿಯ ಕ್ರೀಡಾಕೂಟದ ಉಸ್ತುವಾರಿ ನಡೆಸಿರ್ತಕ್ಕಂಥ ದೈಹಿಕ ಶಿಕ್ಷಕರು ಆತ್ಮೀಯರಾಗಿರ್ತಕ್ಕಂಥ ಉಪೇಂದ್ರ ಸರ್ ಅವರೇ ಕ್ರೀಡಾಕೂಟಕ್ಕೆ ಆಗಮಿಸಿರ್ತಕ್ಕಂಥ ನಗರ ಒಂದು ಸಿ ಆರ್ ಪಿ ಎಲ್ ರೆಡ್ಡಿ ಸರ್ ಅವರೇ ಗುರುಮಾಕ್ರಲ್ಲಿ ಸಿ ಆರ್ ಪಿ ಎಲ್ ಆಗಿರ್ತಕ್ಕಂಥ ನಾಗರಾಜ್ ಸರ್ ಅವರೇ ನಗರ ಟೂ ಕ್ಲಂದ್ರನ್ನ ಸಿ ಆರ್ ಪಿ ಎಲ್ ಆಗಿರ್ತಕ್ಕಂಥ ರೆಡ್ಡಿ ಸರ್ ಅವರೇ ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕ ಒಂದು ಮನಿ ಅದರ ಕಸಬಾ ಹೋಬಳಿಯ ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಹುಟಾಲಿ ಕ್ರೀಡಾಪಟುಗಳೇ ಹಾಗೂ ಎಲ್ಲ ಸ್ನೇಹಿತರೆ ಈ ಒಂದು ಕ್ರೀಡೆ ಅಂತಕ್ಕಂಥದ್ದು ನಮ್ಮ ಮಕ್ಕಳ ಒಂದು ಭೌಷ್ಯದಲ್ಲಿ ಒಂದು ಪಾತ್ರ ಇವತ್ತು ಶಿಕ್ಷಣದ ಜೊತೆಗೆ ದೈಹಿಕ ಚಟುವಟಿಕೆಗಳು ಅವಶ್ಯಕತೆವಾಗಿದೆ ಇವತ್ತು ಕ್ರೀಡೆಗಳಿಂದ ಇವತ್ತು ಆರೋಗ್ಯ ಮತ್ತು ಆ ಮನಸ್ಸು ಮಕ್ಕಳ ಮನಸ್ಸು ಉಲ್ಲಾಸ ಮತ್ತು ಅವರಲ್ಲಿ ಒಂದು ಒಗ್ಗಟ್ಟು ಆ ಸ್ನೇಹ ಮನೋಭಾವ ಸ್ಪರ್ಧಾ ಮನೋಭಾವ ಇವೆಲ್ಲವನ್ನು ಸಹ ಇವತ್ತು ನಾವು ಕ್ರೀಡಾಕೂಟಗಳಲ್ಲಿ ತಿಳಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ತದೆ ಇವತ್ತು ನಮ್ಮ ಶಿಕ್ಷಣ ಇಲಾಖೆ ಅನೇಕ ಕಾರ್ಯಚಟುವಟಿಕೆಗಳು ಇವತ್ತು ಪ್ರತಿಭಾ ಕಾರ್ಯಕ್ರಮ ಇರ್ಬೋದು ಕಲಿಕೋದ್ಯಮಗಳಿರ್ಬೋದು ಕಲಿಕಾ ಹಬ್ಬಕ್ಕೆ ಇರ್ಬೋದು ಈ ರೀತಿಯಾಗಿರ್ತಕ್ಕಂಥ ಅನೇಕ ಒಂದು ನಮ್ಮ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳ ಸರ್ಕಾರ ಅನ್ಕೊಂಡು ಬರ್ತಾ ಇದೆ ಕ್ರೀಡೆಗಳು ಸಹ ಪ್ರತಿ ವರ್ಷವೂ ಸಹ ಇವತ್ತು ನಾವು ಹೋಗ್ಲಿ ಅಂತ ಮುಚ್ಚಿಕೊಂಡು ತಾಲೂಕು ಅಂತ ಮತ್ತು ಜಿಲ್ಲಾ ಅಂತ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಕಥಮ ಹೋಗ್ಲಿಗೆ ಕ್ರೀಡಾಕೂಟಗಳಲ್ಲಿ ನಡುವೆ ಆಗಿರ್ತಕ್ಕಂತಹ ಒಂದು ಆ ಮಹತ್ವ ಕಾರ್ಯವನ್ನು ಮಾಡ್ತಾ ಕ್ರೀಡಾಕೂಟಗಳಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸ್ತಾ ಕ್ರೀಡಾಕೂಟದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಸಹ ಭಾಗವಹಿಸಿ ಈ ಒಂದು ಕ್ರೀಡಾಕೂಟದ ವಿಜೇತರಾಗಿ ತಾಲೂಕಂತಲ್ಲೂ ಸಹ ಒಳ್ಳೆ ಪ್ರತಿಭೆಗಳಾಗಿ to my channel. Subscribe to my channel.